ಅಡಿಷನಲ್ ಎಸ್ಪಿ ಮಹೇಶ್ ಮೇಘಣ್ಣನವರ್ ಅಮಾನತಿಗೆ ಬಿಜೆಪಿ ಪಟ್ಟು. ಜೇವರ್ಗಿ ಪುರಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬೆಂಬಲ ನೀಡಲು ಬಂದಿದ್ದ ಕಾಂಗ್ರೆಸ್ನ ಇಬ್ಬರು ಸದಸ್ಯರನ್ನು ಅಡಿಷನಲ್ ಎಸ್ಪಿ ಮಹೇಶ್ ಮೇಘಣ್ಣನವರ್ ಪೊಲೀಸ್ ವಾಹನದಲ್ಲಿ ಹೈಜಾಕ್ ಮಾಡಿದ್ದನ್ನ ಖಂಡಿಸಿ ಮತ್ತು ಶಾಸಕ ಬಸವರಾಜ್ ತಿಮೋಡ್ರೊಂದಿಗೆ ಕಾನೂನು ಮೀರಿ ವರ್ತಿಸಿರೋದನ್ನ ಖಂಡಿಸಿ ನಗರ ಎಸ್ಪಿ ಕಚೇರಿ ಮುಂದೆ ಬಿಜೆಪಿ ಜಿಲ್ಲಾ ಘಟಕದಿಂದ ಧರಣಿ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಮಾಡಲಾಗಿತ್ತು. ಈ ಕೂಡಲೇ ಅವರನ್ನು ಅಮಾನತು ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿಯ ಮುಖಂಡರು ಹಾಗೂ ಶಾಸಕ ಬಸವರಾಜ್ ಮತ್ತಿಮೋಡ್, ಮಾಜಿ ಶಾಸಕ ಚಂದು ಪಾಟೀಲ್ ಮತ್ತು ಅನೇಕ ಬಿಜೆಪಿ ಕಾರ್ಯಕರ್ತರು ಇದ್ದರು. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4.
ಮೇಲಧಿಕಾರಿ ಆಗಿರುವುದರಿಂದ ಅವರ ಬಗ್ಗೆ ಈ ದೂರು ಬಗ್ಗೆ ತನಿಖೆ ನಡೆಸಲಿಕ್ಕೆ ಮತ್ತು ಸೂಕ್ತ ಕ್ರಮಕ್ಕಾಗಿ ಮೇಲಧಿಕಾರಿಗಳಿಗೆ ನಾವು ಸಲ್ಲಿಸಲಾಗುವುದು. ಅವರು ಮುಂದಿನ ಕ್ರಮ ಅವರು ಕೈಗೊಳ್ತಾರೆ. ಇದೆಲ್ಲ ಅದರಲ್ಲಿ ಅವರು ಎಲ್ಲ ಅವ್ರಿಗೆ.
ಆಯ್ತು ಸರ್, ಏನು ಮಾಡ್ತೀರಿ ಮಾಡಿ ಸರ್, ನಮ್ದೇನಿಲ್ಲ. ನಮ್ಮ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಸರ್, ಏನು ಮಾಡ್ತೀರಿ ಮಾತಾಡಿ, ಇಮಿಡಿಯೇಟ್ ಆಕ್ಷನ್ ತಗೋಬೇಕಂತ ಅಂತೇಳಿ ನಮ್ಮ ಪಕ್ಷ ವತಿಯಿಂದ ನಿವೇದನೆ.
70% ನಿಮ್ಮ ಅಧಿಕಾರಿಗಳು ಭಾಳ ದುಃಖ ಪಡ್ತಾ ಇದ್ರು ಸರ್ ಹೊರಗಡೆ. 70% 80% ನಿಮ್ಮ ಅಧಿಕಾರಿಗಳು ಇಂಥವ್ರು ಇದ್ರು ಸರ್. ನಿಮ್ಮಂಥವ್ರು ಅವಾಗ ಹೋಗೋರು ತರ್ತಕ್ಕ
ದಲಿತ ಶಾಸಕರ ಮೇಲೆ ಹಲ್ಲೆ ಮಾಡಿದಂತ ಕರ್ನಾಟಕ ಸರ್ಕಾರಕ್ಕೆ, ಶಾಸಕರ ಮೇಲೆ ಹಲ್ಲೆ ಮಾಡಿದಂತ ಪೊಲೀಸ್.
ನಮಗ ಅಭಿಮಾನವೇ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ. ಆದ್ರೆ ಇಂಥ ಭ್ರಷ್ಟ ಮಹೇಶ್ ಮೇಘಣ್ಣ ಹೆಚ್ಚುವರಿ SP, ನಿನಗೆ SP ಅಲ್ಲ, ನಿನಗೆ ಏನೋ ತಿಳ್ಕೊಳ್ಬೇಕಾಗಿತ್ತು. ಆದ್ರೆ ನೀನ್ ತಿಳ್ಕೊತಕ್ಕಂಥ ಶಕ್ತಿ ನಿಮ್ಮಲ್ಲಿಲ್ಲ. ಆದ್ರೆ ನಿನಗೆ ಟ್ರಾನ್ಸ್ಫರ್ ಆಗೋವರೆಗೂ, ನಿನಗೆ ಸಸ್ಪೆಂಡ್ ಆಗೋವರೆಗೂ ನಮ್ಮ ಹೋರಾಟ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಅಭ್ಯರ್ಥಿಗಳಿಗೆ ಕಿಡ್ನಾಪ್ ಮಾಡ್ತಕ್ಕಂಥ ಕೆಲಸ ಮಾಡಿದಾರೆ. ಅವರೇ ಖುದ್ದಾಗಿ ನಮ್ಮ ಅಭ್ಯರ್ಥಿಗಳಿಗೆ ಹಾನಿ ಮಾಡ್ಕೊಂಡು ಒಳಗೆ ಹಾಕೊಂಡು ಗಾಡಿ ಹಾಕೊಂಡು ತರ್ತಕ್ಕಂಥ ಕೆಲಸ ಮಾಡಿದಾರೆ. ಇಷ್ಟಕ್ಕೂ ಪ್ರೂಫ್ ಬೇಕಂದ್ರೆ ನಮ್ಮ ಕಡೆ ವಿಡಿಯೋಗಳವ, ಸಾಕ್ಷಿಗಳವ. ನೀವು ತಕ್ಷಣ ಅವರಿಗೆ ರಾಜೀನಾಮೆ, ಇದು ತಕ್ಷಣ ಅವರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತೆ ಇಲ್ಲಿ ನೀವು ಏನು ಮಾಡ್ತೀರ ಅಂತಕ್ಕಂಥ ನಮ್ಗೆ ಗೊತ್ತಿಲ್ಲ. ಆದಷ್ಟು ಬೇಗನೆ ಆಗ್ಬೇಕು. ಇದು ಆಗ್ಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳು ಇದಕ್ಕಿಂತ ಹೆಚ್ಚಿಗೆ ನಾವು ಹೋರಾಟ ಜಿಲ್ಲೆದಂತ ರಾಜ್ಯದಂತ ಮಾಡ್ತಾ ಇದ್ದೀವಿ.
ಸರ್, ಇದು ನಿಮ್ಮ ಮೇಲೆ ಕೆಟ್ಟ ಹೆಸರು ಬರ್ಲಿಕ್ಕೆ ಸರ್. ನೀವು ಹೈಯರ್ ಆಫೀಸರ್, ನಿಮ್ಮ ಮೇಲೆ ಕೆಟ್ಟ ಹೆಸರು ಬರ್ಲಿಕ್ಕೆ ಸರ್.
ಸರ್, ಈಗ ಚುನಾವಣೆ ಪೂರ್ವದಲ್ಲಿ ನಾನು ನಿಮ್ಮ ಹತ್ರ ಬಂದಿದ್ದೆ, ಇಡೀ ನಮ್ಮ ತಂಡ ಬಂದಿತ್ತು. ಬಂದಾಗ ನಾವು ಹೇಳಿದೆವು, ಇದು ಪರಿಸ್ಥಿತಿ ಜೇವರಿದಾಗಿದ್ದ ಪರಿಸ್ಥಿತಿ ಹೇಳಿದೆವು. ಈ ರೀತಿಯಾದಂಥ ವಾತಾವರಣ ಅದ ಸರ್, ಈ ರೀತಿ ಆಗ್ಬೋದು, ಎಲ್ಲ ವಿಷಯಗಳು ನಿಮ್ಮ ಎದುರು ನಾವು ಎಲ್ಲ ಕೂಲಂಕುಷ ಚರ್ಚೆ ಮಾಡಿದೆವು. ಎಲ್ಲ ನಾವು ಅಮರನಾಥ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದರು, ಎಲ್ಲರೂ ಕೂಡ ಚರ್ಚೆ ಮಾಡಿದೆವು. ಚರ್ಚೆ ಮಾಡಿದಾಗ ತಾವು ನಮಗೊಂದು ಭರವಸೆ ಕೊಟ್ಟರು. ಏನೇನು ಭರವಸೆ ಕೊಟ್ಟರು, ಈಗ ಏನಾರು ಜನರು ನಮ್ಗೆ ತೊಂದರೆ ಆದಾಗ, ನಮಗೆ ಏನಾರು ಸಹಾಯಕ್ಕೆ ಆದಾಗ ನಾವು ಬರ್ಬೇಕಾಗಿತ್ತು ನಿಮ್ಮಲ್ಲಿ. ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಾವು ಬಂದೆವು, ನಿಮ್ಮ ಜೊತೆ ಚರ್ಚೆ ಮಾಡಿದೆವು, ನಿಮ್ಮ ಮನವಿ ಕೂಡ ಕೊಟ್ಟೆವು, ರೈಟಿನಾಗ ಕೊಟ್ಟೆವು. ಆಯ್ತಾ, ಕೊಟ್ಟ ಮೇಲೆ ನೀವು ಒಂದು ಆಶ್ವಾಸನೆ ಕೊಟ್ಟರು, ಎಲ್ಲ ನಿಮಗೆ ನಾನು ಸಹಕಾರ ಮಾಡ್ತೀನಿ, ಯಾವುದೇ ರೀತಿಯಲ್ಲಿ ತೊಂದರೆ ಅಲ್ಲದಂಗೆ ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡು ಎಲ್ಲಿ ಒಂದು ದುರ್ಘಟನೆ ಅಲ್ಲದಂಗೆ ಎಲೆಕ್ಷನ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ ಅಂತ ತಾವು ಹೇಳಿದ್ರು. ಅವ್ರು ಅಡಿಷನಲ್ SP ಕೂಡ ಜೋಡಿಸ್ತಾ ಅಂತ ಹೇಳಿದ್ರು. ಎಲ್ಲರೂ ಇನ್ಸ್ಟ್ರಕ್ಷನ್ ಕಳೆದು ನಾವು ಹೋಗಿ ಅವ್ರು ಭೇಟಿಯಾದೆವು. ಅವರು ಇಡೀ ದಿನ ಸರ್ ಒಂದೇ ಹಿಡ್ಕೊಂಡು ನಮ್ಮ ಬರೀ ಲೊಕೇಶನ್ ಕೇಳೋದು, ನೀವು ಎಲ್ಲಿದ್ದೀರಿ ಅಂತ ಕೇಳೋದು, ನಾವು ಯಾವ ಸ್ಪಾಟ್ನಾಗಿದ್ದೀವಿ ಅಂತ ಹೇಳೋದು, ಯಾವ ಯಾವ ಮೆಂಬರು ಬಿಟ್ಟರು, ಯಾವ ಯಾವ ಮೆಂಬರ್ ಬಿಟ್ಟಿಲ್ಲ, ಯಾರ್ಯಾರು ಎಲ್ಲರ. ನನಗೆ ಇದ್ರಾಗ ಏನೋ ಸರ್, ಇವರು ಆ ಚುನಾವಣೆದಾಗ ನಮ್ಗೆ ಸೋಲಾಗಬೇಕು, ಅವೆರಡು ಕ್ಯಾಂಡಿಡೇಟ್ ಹೋಗಿ ಕಿಡ್ನಾಪ್ ಮಾಡ್ಬೇಕಂತ ಅನ್ನೋದು ಗುತ್ತಾ ಹಿಡಿದ್ರು ಅಂತ ನನಗೆ ಅನಿಸ್ತು, ಗುತ್ತಾ ಹಿಡಿದ್ರು ಅಂತ ಅನಿಸ್ತು ಸರ್. ಈ ರೀತಿ ಮಾಡಿ ಅವ್ರ ಶಾಸಕರಲ್ಲಿ ಹೌದು FIR ಆಗತ್ತೆ ನಾವು ಹೋಗ್ತೀವಿ ಸರ್. FIR ಮಾಡ್ರೆ ಎಷ್ಟಕ್ಕೆ ಮಾಡ್ರೆ, ಮರುದಿನ ಮುಂಜಾನೆ ಎಲೆಕ್ಷನ್ ದಿನ ಮುಂಜಾನೆ 10:30ಕ್ಕೆ FIR ಮಾಡ್ತಾರೆ.
10:30, 10:30.
10:30ಕ್ಕೆ FIR ಮಾಡಿ ಇಮಿಡಿಯೇಟಾಗಿ ಚುನಾವಣೆ ನಡೆದ. ಯಾರು ಕಂಪ್ಲೇಂಟ್ ಶಿವರಾಜ್ ಪಾಟೀಲ್ ಕಿಡ್ನಾಪ್ ಮಾಡ್ರ ಅಂತಂದ್ರೆ ಶಿವರಾಜ್ ಪಾಟೀಲ್ ಬಸವರಾಜ್ ಮತ್ತಿಮಡು ಕಿಡ್ನಾಪ್ ಮಾಡ್ಯಾರ ಅಂತಂದ್ರೆ ಬಸವರಾಜ್ ಮತ್ತಿಮಡು ಎನ್ಕ್ವೈರಿ ಕರ್ಕೊಂಡು ಹೋಗ್ಲಕ್ಕ. ಅದು ಬಿಟ್ಟು ಯಾರು ಕಿಡ್ನಾಪ್ ಆಗ್ಯಾರ ಎದುರೇ ಬಂದನ ಅವರಿಗೆ ತೊಗೊಂಡು ಹಾಕೊಂಡು ಹೋದ್ರ. ಅದು ಚುನಾವಣೆ ಸಂದರ್ಭದಾಗ ಚುನಾವಣೆ ನಡೀತದೆ, ಈಗ ಅರ್ಧ ಗಂಟೆ ಚುನಾವಣೆ ಟೈಮಿಂಗ್ ಉಳಿದು ಶಾಬಾದ್ ಕ್ಲಾಸಿಗೆ ನಮ್ಮ ಆಟ ಹಾಕ್ತಾರೆ, ನಮ್ಮ ಮನೆ ಸುತ್ತಮುತ್ತ ಪೊಲೀಸ್ಗರು ಹಾಕ್ತಾರೆ. ಅಲ್ಲಿ ಹೋದ್ಮ್ಯಾಗ ನಮ್ಮ ಶಾಸಕರಿಗೆ ಅದು ಗೊತ್ತಾತ ಕೊಡ್ತಾರೆ, ಕೊಡ್ಲೇ ಬರ್ತಾರೆ, ಅನ್ಸ್ಲಾ ಬರ್ತಾರೆ. ಒಂದು ಜನಪ್ರತಿನಿಧಿ ಅವ್ರ ಶಾಸಕರಿಗೆ ಏನು ಕಿಮ್ಮತ್ತಿಲ್ಲ. ಇಲ್ಲಿ ನಾವು ಮಾಡಿದ್ದೇನು ತಪ್ಪು, ನಾವು ಮಾಡಿದ ತಪ್ಪೇ, ನಾವು ನಿಮ್ಮ ಮೇಲೆ ವಿಶ್ವಾಸ ಮಾಡಿದ್ ನಾವು ತಪ್ಪ. ಇದ್ರು ಹಿರಿಯರು ಇದ್ರು ನಿನ್ನೆ ಅವ್ರ ಎದುರು ನಿಂತು ಹೊಯ್ಕೊಂಡವ್ರು ನಿಂತು ಲಬ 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 ಅಂತ ಹೊಯ್ಕೊಂಡವ್ರು ಯಾರು ನಿಂತು. ಒಂದು ಶಬ್ದ ಅವ್ರ ಬಾಯಿಂದ ಕೇಳ್ರಿ, ಒಂದು ಶಬ್ದ ಅವ್ರ ಬಾಯಿ ಬರತ್ತಾರಲ್ಲ ತಪ್ಪು ಅಂತ ಹೇಳಿ ತಪ್ಪು ಕಣ್ಣಿಗೆ ಕಾಣತ್ತ ಹೆಣ್ಮಕ್ಳು ಎಳ್ಕೊಂಡು ಒಳಗೆ ಕ್ಯಾಂಪಸ್ನಿಂದು ಆ ಒಳಗೆ ಬಿಟ್ಟಂತ ಹೆಣ್ಮಕ್ಳು ಹಿಡಿದು ಚೊಕ್ಕೊಂಡು ಬಂದು ಕೇಸಿನ ಹೇಳ್ತಾರೆ, ಹಾಕೊಂಡು ಹೋಗ್ಬಿಡ ಸುಮ್ಮನೆ ಓಡೋ ಒಂದೇ ಕೆಲಸ.
ಆ ಹೆಣ್ಮಕ್ಳು ಏರ್ಲಕ್ಕೆ ಇರ್ಲ ಗಾಡಿ ಅಂದ್ರು ಯಾವ ರೀತಿ ಏರ್ಬೇಕಾದ ಗಾಡಿ ಒಳಗೆ ಜೀರ್ಲ
ಚೀರ್ತಾಳ್ರಿ ಚೀರತ್ತ ಒಂದು ಸೌನ ಯಾಕೆ 75 ವರ್ಷ ಹಾರ್ಟ್ ಪೇಷಂಟ್ ಚೀರ್ತಾಕಿ ನಮ್ಗೆ ಬಿಡ್ರಿ ಬಿಡ್ರಿ ಹೊಯ್ಕೋತಾಳಕಿ ಎಳ್ಕೊಂಡು ಹೋಗ್ಯಾರ.
ಮತ್ತೆ ಹೆಣ್ಮಕ್ಳು ಇಲ್ಲ, ಇವರೇ ಖುದ್ದಾಗಿ ಹಿಡಿದು ಒಳಗೆ ಹಾಕ್ತಾರ.
ಪುರಸಭೆ ಗೇಟ್ ಹಾಕಿ ಒಳಗಡೆ
ಆ ಮುಸು ನಮ್ಮ ಮೈನಾರಿಟಿ ಹುಡುಗ ಹೆಣ್ಮಗಳಾಕಿ, ಹೆಣ್ಮಕ್ಳಿಗೆ ಯಾವ ರೀತಿ ಅವ್ರ ಘೋಷ ಪದ್ಧತಿಗೆ ಮನೆ ಬಿಟ್ಟು ಹೊರಗೆ ಬರಲ್ಲ ಅವರು, ಅವ್ರಿಗೆ ಯಾವ ರೀತಿ ಎಳ್ಕೊಂಡು ಹೋಗಿ ಕುತ್ತಿಗೆ ಕೈ ಹಾಕಿ ವ್ಯಾನ್ ಆಗುತ್ತೆ ರೀ.
ಒಬ್ಬರು ದಲಿತ ವಯಸ್ಸಾದ
ಅಲ್ಲ, ನಮ್ಮಂತವ್ರಿಗೆ ಈ ರೀತಿ ಮಾಡಿ ಅವ್ರ ಓಟ್ ಹಾಕ್ಲಕ್ ಬಂದಂತವ್ರಿಗೆ ಅವಾಗ ಮಾಡೋದು.
ಇವ್ರಿಗೆ ಅನ್ಸೋದು, ಇವ್ರಿಗೆ ಒತ್ತು ಕೊಡ್ತಾರೆ, ಇವ್ರಿಗೆ ನಮಗೆ ಒತ್ತು ಕೊಡ್ತಾರ, ನಮ್ಮ ಅಧ್ಯಕ್ಷ ಒತ್ತು ಕೊಡ್ತಾರ. ಇಲ್ಲ ಹೇಳ್ಬಿಡ್ರಿ ಸರ್, ನೀವು ಸ್ವಚ್ಛ ಹೇಳ್ಬಿಡ್ರಿ, ಸ್ವಚ್ಛ ಹೇಳ್ಬಿಡ್ರಿ.
ಗೌರವ ಕೊಡ್ತೀವಿ ನಿಮ್ಗೆಲ್ಲ, ನಿಮ್ಮ ಭಕ್ತಿಗಾಗಿ ಗೌರವ ಕೊಡ್ತೀವಿ.
ಈ ಸರ್ಕಾರ ಹೋಗತ್ತನ ನೀವು ಯಾರು ರಾಜಕೀಯ ಮಾಡ್ಬೇಡ್ರಿ, ನೀವು ಯಾರು ಚುನಾವಣೆ ಮಾಡ್ಬೇಡ್ರಿ, ನೀವು ಯಾರು ಪ್ರತಿಭಟನೆ ಮಾಡ್ಬೇಡ್ರಿ ಅಂತ ಹೇಳ್ಬಿಡ್ರಿ. ಹೇಳಿ ಲಾಸ್ಟಿಗೆ ನಾವು ಮಾಡಿದ್ರೆ ಹಿಂಗೆ ಮಾಡ್ರ ಅಂತ ಒಂದು ಸಲ ಹೇಳ್ಬಿಡ್ರಿ, ಡಿಸಿಷನ್ ಮಾಡ್ಬಿಡ್ರಿ ಸರ್. ಮಾಡಿದ್ರಪ್ಪ ಅಂತಂದ್ರೆ ನಾವು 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 ಅದು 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 ಹಂಗೆ ಇರ್ತೀವಿ ಕಡೆ ಲಾಸ್ಟಿಗೆ. ಏನು ಸರ್ ಇದು ಇಷ್ಟು ಈ ನಮ್ಮ ಅತ್ಯಾಚಾರ?
ಹಿಂದೆ ಎಲ್ಲಿ ಆಗಿಲ್ಲ, ಯಾರು ಆಗಿಲ್ಲ.
ಒಯ್ ತಂದು ಬಿಡ್ತಾರಂತ ಮಾಡಿರಿ.
ನಿಮ್ಮ ಇಲಾಖೆ 100 ಮಂದಿ ಹೊರಗೆ ಹೇಳ್ತಾ ಇದ್ರು ನಮಗೆ.
ಅಲ್ಲ, ಎಲ್ಲರೂ ಕೇಸ್ ಮಾಡ್ಯಾರ, ಕೇಸ್ ಕೇಸ್ ಕೊಟ್ಟಿವಿ, FIR ಮಾಡಿಲ್ಲ ಅದು ಹೇಳಿ.
ಭಾರತೀಯ ಜನತಾ ಪಾರ್ಟಿ 2025ರಂದು ನಡೆದ ಜೇವರ್ಗಿ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತಕ್ಕೆ ಬೇಕಾದ 12 ಜನರ ಸಂಖ್ಯಾಬಲವಿತ್ತು. ಎಲ್ಲಾ ಸದಸ್ಯರನ್ನು ಚುನಾವಣೆಗೆ ಜೇವರ್ಗಿ ಪುರಸಭೆಗೆ ಕರೆದುಕೊಂಡು ಹೋಗುವಾಗ ಸದಸ್ಯರನ್ನು ಮತದಾನಕ್ಕೆ ಹೋಗುವುದು ತಡೆದು ಸಂವಿಧಾನ ಉಲ್ಲಂಘಿಸಿ ದರ್ಪ ಮೆರೆದ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಮಹೇಶ್ ಮೇಘಣ್ಣನವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅನ್ಯಾಯವನ್ನು ಪ್ರಶ್ನಿಸಿ ಪುರಸಭೆ ಸದಸ್ಯರನ್ನು ಮತದಾನಕ್ಕೆ ಅವಕಾಶ ನೀಡಿ ಎಂದು ಮನವಿ ಮಾಡಿದ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಅವರನ್ನು ತಳ್ಳಾಡಿ ಅನುಚಿತವಾಗಿ ವರ್ತಿಸಿ ಜನಪ್ರತಿನಿಧಿಯನ್ನು ಅಗೌರವಿಸಿ ಎಎಸ್ಪಿ ಮಹೇಶ್ ಮೇಘಣ್ಣನವರು ಕೂಡಲೇ ಅಮಾನತು ಮಾಡಬೇಕಾಗಿ ಈ ಮುಖಾಂತರ ಕೇಳ್ಕೊತೇವೆ. ಹಾಗೆ ಲಕ್ಷಾಂತರ ಮತಗಳನ್ನು ಪಡೆದು ಆಯ್ಕೆಯಾದ ಜನಪ್ರತಿನಿಧಿ ವಿಧಾನಸಭೆಯ ಸದಸ್ಯರನ್ನು ಅವಮಾನಿಸಿದ್ದು ಜಿಲ್ಲೆಯಲ್ಲಿ ಜನಸಾಮಾನ್ಯರ ಗತಿ ಹೇಗೆ ಎಂಬ ಪ್ರಶ್ನೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಉತ್ತರ ನೀಡಬೇಕು. ಶಾಸಕರ ಮೇಲೆ ದೌರ್ಜನ್ಯ ನಡೆಸಿ ಅವರ ಮೇಲೆ ಹಲ್ಲೆ ನಡೆಸಿರುವುದು ಅಕ್ಷಮ್ಯ ಅಪರಾಧ, ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ವಿರೋಧಿ ಕೃತ್ಯವಾಗಿದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಜಿಲ್ಲೆಯ ವತಿಯಿಂದ ಉಗ್ರವಾಗಿ ಖಂಡಿಸುತ್ತೇವೆ. ಬಿಜೆಪಿ ಬೆಂಬಲಿತ ಮಹಿಳಾ ಸದಸ್ಯರನ್ನು ಮತದಾನಕ್ಕೆ ಹೋಗದಂತೆ ತಡೆದು ಮತದಾನದ ಹಕ್ಕು ಕಸಿದುಕೊಂಡು ಹಲ್ಲೆ ನಡೆಸಿ ಅಪಹರಣ ಮಾಡಿದ ಮಹೇಶ್ ಮೇಘಣ್ಣನವರ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು. ಮಹಿಳಾ ಸದಸ್ಯರನ್ನು ಪುರುಷ ಅಧಿಕಾರಿಯಾಗಿ ಅವರ ಮೇಲೆ ಒತ್ತಡ ಹೇರಿ ಹಲ್ಲೆ ಮಾಡಿ ಸಕಾರಣವಿಲ್ಲದೆ ಪೊಲೀಸ್ ವಾಹನದಲ್ಲಿ ಎತ್ತಿ ಹಾಕಿ ಮಹಿಳಾ ದೌರ್ಜನ್ಯ ನಡೆಸಿ ಕಾನೂನು ಉಲ್ಲಂಘಿಸಿದ ಶ್ರೀ ಮಹೇಶ್ ಮೇಘಣ್ಣನವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊತೇವೆ. ಅದೇ ರೀತಿಯಾಗಿ ಇಡೀ ಚುನಾವಣಾ ಪ್ರಕ್ರಿಯೆಯಲ್ಲಿ ಏಕಪಕ್ಷೀಯವಾಗಿ ವರ್ತಿಸಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ವಕ್ತಾರರಂತೆ ಏಜೆಂಟರಂತೆ ಕೆಲಸ ಮಾಡಿದ ಮಹೇಶ್ ಮೇಘಣ್ಣನವರ್ ಲಂಚ ಪಡೆದು ಈ ರೀತಿ ಕೆಲಸ ಮಾಡಿದ ಅನುಮಾನವಿದ್ದು ಕೂಡಲೇ ಅವರ ವಿರುದ್ಧ ಇಲಾಖಾ ತನಿಖೆ ನಡೆಸಬೇಕೆಂದು ಆಗ್ರಹಿಸುತ್ತೇವೆ. ಇದರ ಪ್ರತಿಗಳನ್ನು ಗೌರವಾನ್ವಿತ ಸಭಾಪತಿಗಳು ವಿಧಾನಸಭಾ ಬೆಂಗಳೂರು ಇವರಿಗೆ, ಮಾನ್ಯ ಶ್ರೀ ಜಿ ಪರಮೇಶ್ವರ್ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ, ಮಾನ್ಯ ಶ್ರೀ ಈಶಾನ್ಯ ವಲಯ ಪೊಲೀಸ್ ಮಹಾನಿರ್ದೇಶಕರು ಕಲಬುರಗಿ, ಮಾನ್ಯ ಅಧೀಕ್ಷಕರು ರಾಷ್ಟ್ರೀಯ ಮಹಿಳಾ ಆಯೋಗ ನವದೆಹಲಿ ಇವರಿಗೂ ಕೂಡ ಇದರ ಪ್ರತಿಗಳನ್ನು ಕಳಿಸಿದ್ದೇವೆ. ಈ ತಕ್ಷಣ ಈ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಅವರನ್ನ.
ಅವರು ಭಾರತೀಯ ಜನತಾ ಪಾರ್ಟಿಯ 12 ಅಭ್ಯರ್ಥಿಗಳಿದ್ದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಭಾರತೀಯ ಜನತಾ ಪಾರ್ಟಿ ಆಗ್ತಕ್ಕಂಥ ಸಮಯದಲ್ಲಿದ್ದಂಥ ಸಮಯದಲ್ಲಿ ಮಹೇಶ್ ಮೇಘಣ್ಣವರು ಬಂದು ನಮ್ಮಿದ್ದಂಥ ಇಬ್ಬರು ಅಭ್ಯರ್ಥಿಗಳನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ನಿನ್ನೆ ಹಿಡಿದು ಎಲ್ಲಾ ಮೀಡಿಯಾದಲ್ಲಿ ಕೂಡ ನಾನು ನೋಡ್ತಾ ಇದ್ದೆ, ನೀವು ನೋಡ್ತಾ ಇದ್ದೆ. ನಂಬಿಕೆ ನೋವು ಬೇಕಾದ್ರೂ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಇವತ್ತು ಒಬ್ಬ ಮಹಿಳಾ ಇದ್ದಂಥ ಸದಸ್ಯರು ಅವರಿಬ್ಬರಿಗೆ ಕೂಡ ಒಳಗಡೆ ಹೋಗ್ತಕ್ಕಂಥ ಸಮಯದಲ್ಲಿ, ಒಳಗಡೆ ಗೇಟ್ನಾಗ ಕಳಿಸ್ತಕ್ಕಂಥ ಸಮಯದಲ್ಲಿ ಮತ್ತೆ ಅವರಿಬ್ಬರನ್ನು ಹಿಡಿದು ಜೊಗ್ಗಿ ವ್ಯಾನ್ದಲ್ಲಿ ಹಾಕ್ತಾ ಖುದ್ದಾಗಿ ಅವರೇ ವ್ಯಾನ್ದಲ್ಲಿ ಹಾಕ್ತಕ್ಕಂಥದ್ದು ಕೂಡ ನಾವು ನೋಡಿದೆವು. ಆದರೆ ಇವತ್ತು ರಕ್ಷಣೆ ಕೊಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಇವತ್ತು ಈ ಕೆಲಸ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಬ್ಬ ಏಜೆಂಟ್ರ ತರ ಕೆಲಸ ಮಾಡ್ತಾ ಇದ್ದಾರ. ಇವತ್ತು ಮಹೇಶ್ ಮೇಘಣ್ಣ ಆದಷ್ಟು ಬೇಗನೆ ಅವರನ್ನು ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು. ಮತ್ತು ಇದು ಆಗ್ಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೆ ಕರ್ನಾಟಕ ರಾಜ್ಯದಲ್ಲಿ ಗುಲ್ಬರ್ಗ ಜಿಲ್ಲೆ, ಬೀದರ್ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಇಡೀ ರಾಜ್ಯದಂತ ಬಹು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ಲಕ್ಕಂತ ಕೂಡ ಸಿದ್ಧ ಮಾಡ್ತಾ ಇದ್ದೀವಿ. 2-3 ದಿವಸ ಸಮಯ ಕೊಡ್ತಾ ಇದ್ದೀವಿ. ಅದ್ರೊಳಗಡೆ ಏನಾಗ್ಲಿಲ್ಲ ಅಂದ್ರೆ ಮುಂದಿನ ನಿರ್ಧಾರ ನಾವು ಮಾಡ್ತಾ ಇದ್ದೀವಿ.